ನಿಮ್ಗೆ ಜ್ಞಾನ ಬೇಡವಾ ಜ್ಞಾನ? ನಾನು ಸೊಸೆ ಬೈತಾಳೆ ಬೈತಾಳೆ ಅಂತ ಅಂತಿದೆ, ಇನ್ನೇಕೆ ಹಿಂಗಾದ್ರೆ ಬೈದನೆ ಏನು ಮಾಡೋರು? ಬೈದನೆಯ ಅಲ್ಲ, ಓದ್ ಗರ್ತಿ ಸೋಪ್ ತಗೊಬತ್ತೀನಿ ಅಂತ ಕಾಯಿಸಿ ಕಾಯಿಸಿ ನನ್ನ ಮುಡುಗುದಲ್ಲ ನನ್ನ. ನಾನು ಯಾರೇ ಒಂದು ಅಜ್ಜೆ ಹೋಗ್ಬಿಟ್ಟಿದ್ರೆ ಒಂದು ಅಮ್ಮಯ್ಯ ಆಗೋದು ಕೆಲಸ ಬತ್ತಾಳೆ ಅಂದ್ಬಿಟ್ಟು ನಾನು ಕಾಯ್ಕೊಂಡು ಕೂತ್ಕೊಂಡಿದ್ಕೆ ಬರ್ನಿಲ್ವಲ್ಲ ಕೊನೆಗುವೆ. ಏನೋ ಪಾಪ ಬೆಣ್ಣು ಸೋಪ ತಂದು ಕೊಡಗಂಟೆನೋ ಬಚ್ಚವಾಯ್ತಲ್ಲ. ಇಲ್ಲ ನಾನು ಏನು ಮಾಡ್ಬೇಕು? ನಾನು ಇಲ್ಲೇ ಕುತ್ಕೋಬೇಕಾ ನಾನು? ಹಾಂ, ಇಲ್ಲ ತಂದಿರೋ ಬಟ್ಟೆ ವಾಪಸ್ ತಗೊಂಡು ಹೋಗೋದೇ. ತಗೊಂಡು ಹೋಗೋದಂದ್ರೆ ಮಗಿನ ಬಟ್ಟೆ ಬೇರೆ ಕಕ್ಕದ ಬಟ್ಟೆ ಬೇರೆ ತುಂಬ್ಕೊಂಬಂದಿವ್ನಿ. ಅಯ್ಯಪ್ಪ, ನಮ್ಮ ಅಲ್ಲಂಗಾಗ್ಬಿಟ್ರೆ ಉದ್ಧಾರ ಉದ್ಧಾರ ಆಗದೆಯ. ಅಯ್ಯೋ ಶಿವ, ಅಲ್ಲ ಅವಳು ಏನಾರಯ್ಯ ಆ ಸಾಕಿ ಬಟ್ಟೆ ಬಂದಿರೋಳು ಕೊಡ್ಗಿರ್ದೆ ಹೋದ್ರೆ ಏನು ಗತಿ? ಅಲ್ಲ ಏನು ಗತಿ? ಇವೆಣ್ಣು ಇನ್ನೂ ಬರ್ನಿಲ್ವಲ್ಲ ಬಿಡು. ಈ ಕಾಲಕ್ಕೆ ಬುದ್ಧಿ ಕಲಿಯಕ್ಕಿಲ್ಲ ಕತೆ ಇವಳು, ಬುದ್ಧಿ ಕಲಿಯಕ್ಕಿಲ್ಲ. ಹಾಂ, ನನ್ನ ಮಗನಿಗೆ ನನ್ನ ಮೊಮ್ಮಗಳು ಅಂತ ಮದುವೆ ಮಾಡ್ಕೊಂಡು ಈ ಥರ ಈ ಥರ ದಡ್ರ ಅದರ ಸೋಪ್ ಥರ ಕಳಿಸಿದ್ದ ಸೋಪ್ನುವೇ ಮರ್ತ್ಕೊಂಡು ಹಾಂ ಮಗಿನ ಜೊತೆ ಆಡ್ತಾ ಕೂತ್ಕೊಬಿಟ್ಲು ಕತೆ ಇವಳು. ಹೋಯ್ತೀನಿ ಇವಾಗ ಮಾತ್ರ ದೊಡ್ಡ ಜಗಳನೇ ಆಗಲಿ, ನನ್ಗೆ ಅಷ್ಟೇ ರೋಸ್ಬಿಡದೆ ಅಂಟಾಯ್ತು ಗೊತ್ತಾ. ಬಿಸಿಲು ಕೂತ್ಕೊಂಡು ಒಣಗಿ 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 ಸಾಕಾಯ್ತು. ಅಲ್ಲ ಈಗ್ಲಾರೆ ಮನೇಲಿ ಇರೋರು ಯಾರು ಒಬ್ರು ಬಂದಿದ್ದಾರೆ. ತಳು ಇನ್ನೂ ಬಂದಿಲ್ಲ, ಮುಟ್ಟಿಲ್ಲ. ಮಾಲ ನೋಡಿ ಇಲ್ಲೇ ಬಂದವಳೆ, ಅಮ್ಮ ಬಟ್ಟೆ ಒಗೆಯಕ್ಕೆ ಹೋಗದೆ, ಇವಳು ಇಲ್ಲೇ ಅವಳಲ್ಲ, ಏನೋ ಎತ್ತಲದ ಯಾರೋ ಹುಡುಕ ಬಂದಿದ್ದಾರೆ, ಒಬ್ರು ಬಂದಿಲ್ಲ. ಹಾ ಅದೇ ನನ್ನ ಮೇಲೆ ಎಲ್ಲಿ ಗ್ಯಾರಿತದ ಅವಕ್ಕೆ? ನನ್ನ ಮೇಲೆ ನನ್ನ ಮೇಲೆ ಗ್ಯಾನಿದ್ರೆ ಬರೋರು, ನಾನು ಕರೆ ಗಂಟೆ ಇರಾರ? ಬುಡು ಬುಡು, ಪಾಪ ಒಕ್ಕ ಬಿದ್ದದೆ ಬುಡು. ಮುಂದೆ ಬಂದೆ ನೀನ್ ದೊಡ್ಡ ಬಂದು ಹೊತ್ಕೊಂಡು ಹೋಗ ನನ್ನ ತಲ್ಪುತ್ತಲ್ಲ, ನನ್ನ ಕೈ ಮುದ್ದು ಹೋಗೋದು ನಂಗೆ ಎದ್ದೆಳಕ್ಕೆ ಆಯ್ತಲ್ಲ ನಂಗೆ. ಬೆವತಿ ನನ್ನ ಮಗನೇ, ನಂಗೆ ಅಣ್ಣ ಗೊತ್ತಾತ ನಿನ್ನ ಕೈ ತಕ್ಕನೆ ಇದು ನನ್ನ ನಿನ್ನ ಬುದಕಿಲ್ಲ ಕತ್ತೆ. ಯಾರಿದು ಯಾವ್ದೋ ಎಣ್ಣ ಹಿಂಗೆ ಎಳ್ಕೊಯ್ತಾರಲ್ಲ ವಯ್ಯ, ಕಂಡಿಡ್ತೀನಿ ಜಗಳ ನಮ್ಗೆ ಯಾಕೆ ತಳುವೈತಿ. ಬುಡು ಬುಡು, ಅಮ್ಮ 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 ಬಮ್ಮ ಇಲ್ಲಿ, ಅಮ್ಮ ಅಮ್ಮ.
ಚೆಂಬ ಬಂದಳು ಯಾವ ಅಮ್ಮನು ಬರೀಕಾಗತ್ತೆ.
ಈ ಕಾಲದ ಇಟ್ಲು ಬಾಳಾಟ ಬದುಕಟ ಮಾಡ್ಕೊಂಡು ಹೋಗ್ಬೇಕು. ಹಿಂಗೆ ಆಡಿದ್ರೆ ಹೆಂಗೆ ತೂ ಹೆಂಗ್ ಜಗಳ ಆಡ್ತಾನೆ ಅಂತ ನೋಡು. ಪಾಪ ನನ್ ಬೇರೆ ಕೂಕದ ಕೂತದಲ್ಲ. ತಾಳು ಹತ್ರಕ್ಕೆ ಹೋಯ್ತೀನಿ, ಏನಂತ ನೋಡ್ತೀನಿ.
ನಿನ್ನ ಯಾರು ಕಾಪಾಡಕ್ ಬರೀಕಾಗತ್? ಬಂದು ಸುಮ್ಮನೆ ಬಂದ್ಬಿಡಿಗ ನಿನ್ನ. ನಾನು ಹೋಗ್ಲಿ ಅಂತ ಸುಮ್ಮನಾಗಿರೋಣ ಅದಕ್ಕೇನೋ.
ಹೌದಣ್ಣ, ಬುತ್ತು ತಡ್ಡಾಯ್ತು ನಿನ್ ದೊಡ್ಡ ಬಂದು ಹೊತ್ಕೊಂಡು ಹೋಗ ನಿನ್ನ.
ನಿನಗ ಗುಂಡಿ ತಂದು ಕೂತಾಕ್ಬಿಡ್ತೀನಿ ನೋಡಿ ಈಗ.
ಯಾರಿದು? ಅಯ್ಯೋ, ಯಾವ್ದೊಂದು ಹೆಣ್ಣು ಬೇರೆ ಬಿದ್ದದಲ್ಲಪ್ಪ. ನೋಡಕ್ ನಮ್ಮ ಹಾಲಂಗೆ ಅದೇ. ಅಮ್ಮ ಬಿರ್ರಪ್ಪ, ಅಮ್ಮ ಅಮ್ಮ, ಯಾರು ಕಾಣಲ್ವ? ಅಯ್ಯೋ ಅಲ್ಲ, ಯಾವ ಹೆಣ್ಣು ಕಾಳಗಿಲ್ಲ ಕಡೆ. ಹಾ ಅಯ್ಯೋ ಶಿವನೇ ಪಾಪಚೆ, ಆ ಹೆಣ್ಣು ಬೇರೆ ಒಡೆದು ತೊಳ್ಳವನೇ, ಈ ಹೆಣ್ಣು ಬೇರೆ ಜುಟ್ಟು ಕೈ ಹಿಡಿತಾಕತ್ತಾನೆ. ಇದು ಯಾವ ನಾಟಕಡ ಇವನು? ಅಯ್ಯೋ ಕಾಳಗಿಲ್ನೇನಲ್ಲ ನನ್ನ ಹಾಕೊಂಡೆ. ಅಯ್ಯೋ ಮಲ ಅದೇ ಕವ. ಅಯ್ಯೋ ಅದೇ ಕಂಗ್ ಬಿದ್ದಿದ್ದೀನಿ ಇಲ್ಲಿ ಇಲ್ಲಿ ಬಂದೆ ಮನೆಗೆ ಹೋಗಿ ಸೋಪ್ ತಕ ಬಂದ್ರೆ ಪತ್ತು ನಾನು ಅತ್ತಮ್ಮ, ಆಮೇಲೆ ಹೇಳ್ತೀನಿ. ಏನ್ ಹೇಳು ಮಲ? ಅಮ್ಮ ನಾನು ಹೇಳ್ತೀನಿ ಕಣಮ್ಮ. ಅಮ್ಮ ಮೊದ್ಲು ವೈಯಿಂದ ಬುಡ್ಸಮ್ಮ, ನನ್ ಜುಟ್ಟು ಹಿಡ್ಕೊಂಡವನೇ.
ನೋಡಮ್ಮ, ಆ ನಾನು ಇರ್ತಿ ಕಣಮ್ಮ ಇವಳು. ಅಲ್ಲ ಓಡೈತಾವಳಲ್ಲಮ್ಮ, ಓಡೈತವ. ಅದಕ್ಕೆ ಕರ್ಕೊಂಡು ಹೋಗಂತ ಬಂದೆ ಕಣಮ್ಮ. ಅದಕ್ಕೆ ಬಂದಿದ್ಕೆ ಇದು ಯಾವ್ದೋ ಹೆಣ್ಣು ಅಡ್ಡಕ್ಕೆ ಬಂದ್ಬಿಡ್ತು, ಅಡ್ಡಕ್ಕೆ ಬಂದ್ಬಿಟ್ಟು ಬಿದ್ಬಿಡ್ತು ಕಣಮ್ಮ.
ಅಮ್ಮ ನಂಗೆ ಒಯ್ಯ ಅದ್ಭುತ.
ಯಾರವ ನೀನು? ಯಾರು ನೀನು? ಗಂಡ ಎಲ್ಲ ಕೇಳ್ಕೊಂಡು ಇರ್ಬೇಕು ತಾನೆ ನೀನು? ಏನ್ ಮಾಡಕ್ ಬಂದಿದೀಯ? ಗಂಡ ಹೆಂಡ್ತಿ ಜಗಳ ಸಾವಿರ ಇರ್ತವೆ. ಆ ನೀನು ಆ ಸಣ್ಣ ಮಾತಿಗೆ ನೀನು ಊರ್ ಬಿಟ್ಬಿಟ್ಟು ಬಂದಿದ್ದಲ್ಲ, ಚಂದವ ನೀನು? ಹೋಗು ಹೋಗು, ಈ ಮಾಲೆ ಯಾಕೆ ಬಂದಿಲ್ ಬಿದ್ದಳು? ಅಮ್ಮ ಮದ್ವೆನೇ ಆಗಿಲ್ಲ ಕಣಮ್ಮ.
ಮದ್ವೆ ಆಗಿನಿ ಕಣಮ್ಮ, ನಾನು ಇರ್ತೀನಿ ಕಣಮ್ಮ ಇವಳು.
ದೇವ್ರಾಣೆ ಕಣಮ್ಮ, ಮದ್ವೆ ಆಗಿಲ್ಲಮ್ಮ, ಹೆಂಗಾರೆ ಮಾಡಿ ಬಿಡ್ಸಮ್ಮ ನನ್ನ, ನಾನು ಎಲ್ಲಾನು ಹೇಳ್ತೀನಿ.
ಏಯ್ ಬಾಯಿ ಮುಚ್ಕೊಂಡು ನಿಂತ್ಕೋ.
ಯಾವಲ್ಲ ನಿನ್ನ ನಾಟ್ಕಳ್ನೆ ಬುಟ್ಟ ಬಿಟ್ಟ ಬುಟ್ಟಿ ತಕೊಂಡ್ ಬಾರ್ತಾನೆ ಈಗ ನಿನ್ಗೆ.
ಅದಕ್ಕಮ್ಮ ನನ್ನ ಇರ್ತಿ ಕಣಮ್ಮ ಇವಳು.
ನಿನ್ನ ಇರ್ತೀನಿ ಆಗ್ಲಿ, ನಮ್ಮೂರ್ ಬಂದ್ ಹೊಡ್ಯಕ ನೀನ್ ಎಲ್ಲಿ ಅವಲ್ಲ, ನೀನ್ ಎಲ್ಲಿ ಅವಲ್ಲ ನೀನು? ಬುಡ್ಲ
ಕಣಮ್ಮ ಊರೆಲ್ಲ ನಿಂದೆಯಮ್ಮ, ನನ್ನ ಇರ್ತೀನಿ ನೋಡಿ ಹಾಕಿಲ್ವಮ್ಮ.
ನಿನ್ ಮನೆ ನೀನು ಹೊಡ್ಕಳಿಯ ಬುಡ್ಲೈತಾಗೆ ಅಂತ ನಾಟಕ ನನಗೂ ಗೊತ್ತು ಕತೆ. ಅಕ್ಕ ಏನು ಆಗಿಲ್ವಕ್ಕ? ತೂತು ನಾಯ್ತಾದೆ ಇವ ತಲ್ಬುತ ಕಣಮ್ಮ ನನ್ನ.
ಬುಡಮ್ಮ ಸೈಡ, ಏನಮ್ಮ ಕತೆ ಹೇಳ್ತಿದ್ರಮ್ಮ ಕತೆ ನೀವು?
ನಿಂತ್ಕಲ ಮುಚ್ಕೊಂಡು ಮುಚ್ಕೊಂಡು ನಿಂತ್ಕಲ. ಓಹೋ, ಹೆಂಗ್ಸುಗಳು ಹೊಡೆದ್ಬಿಟ್ಟು ನೀನು ನಾಟಕ ಆಡ್ತಾ ಇದ್ದಿಲ್ಲ, ನಾಟಕವ ನೀನು? ಯಾರಲ್ಲ ನೀನು? ನಿಜ ಹೇಳು ನೀನು ಯಾರು ಅಂತ. ನಮ್ಮ ಊರಿಗೆ ಒಂಚೂರು ಫೋನ್ ಮಾಡೋದು, ನೀನು ಬಂದ್ಬಿಟ್ಟು ನಿನ್ನ ಬೋಟಿಗೆ ಗರಿದ್ನಿ ಅಂತ ತೆಗೆದು ಬಿಡ್ತಾರೆ ನಿನ್ನ. ನನ್ನ ಆಟಗಳನ್ನೇ ಕಳಮೂರ್ಬ ಕಳ್ಳ ಕಣ ಕಾಣ್ತಿದ್ದಿ, ಹೆಂಗ್ಸುಗಳು ಕೊಡ್ತಿದ್ದಿಲ್ಲ, ಅದ್ರ ಮಧ್ಯೆ ನನ್ನ ಹೆಣ್ಗೆ ಯಾಕೆ ಹೊಡೆದಿದ್ದೀನಿ ನಿನ್ನ? ನನ್ನ ಆಟಗಳ ಸಾಯಿಸ್ಬಿಡ್ತೀನಿ ನೋಡಿ ನಿನ್ನ.
ಹಂಗೇನಮ್ಮ ಗೊತ್ತು? ಏ ಅಮ್ಮ, ಏ ನನ್ನ ಇರ್ತೀನಿ ಕರ್ಕೊಳಕ್ ಬಂದಿನ ಕಣಮ್ಮ, ನಿನ್ ಮಗಳು ನಾನು ಯಾಕೆ ಹೊಡಿಯೇನೆ? ಮಗಳಿಗೆ ಕರ್ಕೊ ಹೋಗಮ್ಮ, ನನ್ನ ಇರ್ತೀನಿ ಕರ್ಕೊಂಡು ಹೋಗೋದು ಗೊತ್ತು ಕತೆ. ತಪ್ಪು ನಿಮ್ದು ಕಣಮ್ಮ, ನನ್ನ ಇರ್ತೀನಿ ಹೆಂಗಾರ ಬುದ್ಧಿ ಕಲ್ಸ್ಕೊತೀರಿ, ನೀವು ಯಾಕಮ್ಮ ಬಂದಿದ್ದೀರಿ?
ಅಮ್ಮ ಅವ್ರು ಹೇಳೋದ್ ನಂಬೇಡ ಕಣಮ್ಮ, ನಾನು ಹೇಳ್ತೀನಿ ಕೇಳ್ಕಮ್ಮ ಇಲ್ಲಿ. ಅದೇನು ಹೇಳವಲ್ಲಿ? ಅಮ್ಮ ನಮ್ಮಪ್ಪ ಒಬ್ಬ ದೊಡ್ಡ ಕುಡ್ಕಮ್ಮ, ಈ ಹಣ್ಣು ನಮ್ಮ ಅಪ್ಪನೂ ಇಸ್ಮೀಟ್ ಆಡ್ತಿದ್ರಂತೆ. ಅದಕ್ಕೆ ಇಸ್ಮೀಟಲ್ಲಿ ನೀ ಸೋತ್ರೆ ನಿನ್ನ ಮಗಳನ್ನ ಮದುವೆ ಮಾಡ್ಕೊಡು ನನಗೆ ಅಂತ ಕೇಳಿದ್ನಂತೆ. ಅಪ್ಪ ಸೋತ್ಬಿಟ್ಟಂತೆ. ಅದಕ್ಕೆ ಬಂದ್ಬಿಟ್ಟು ಮದುವೆ ಆಗುವಂತೂ ನನ್ಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಮನೆ ಬಿಟ್ಬಿಟ್ಟು ಓಡ್ ಬಂದ್ಬಿಟ್ಟೆ. ಅದಕ್ಕೆ ಅಮ್ಮ ಮನೆ ಬಿಟ್ಬಿಟ್ಟು ಬಂದೆ ಕಣಮ್ಮ. ಅಷ್ಟೊತ್ತಿಗೆ ಪಾಪ ನಿಮ್ಮ ಮಗಳನ್ನ ಹಿಡ್ಕೊಳಕ್ ಬಂದಿದ್ದಕ್ಕೆ ಜಾಡ್ಸಿ ತೊಳೆಬಿಟ್ಟು ನನ್ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಯ್ತಾನೆ ಕಣಮ್ಮ. ನನ್ ಬ್ಯಾಡ ಕಣಮ್ಮ, ಇವ ನನ್ನ ಮದ್ವೆ ಆಯ್ಕಿಲ್ಲ, ಹೆಂಗಾರೆ ಮಾಡಿ ನನ್ ಕಾಪಾಡಮ್ಮ. ನೀನ್ ಕಾಪಾಡ್ದೆ ಹೋದ್ರೆ ನಾನು ಒಳೆಯ ಬಾವಿಯನ್ನು ಹೊಡ್ಕೊಬಿಡ್ತೀನಿ ಕಣಮ್ಮ, ನಾನು ಇರಕ್ಕಿಲ್ಲ.
ಅವಳು ಹೇಳೋದ್ರ ಕೇಳ್ಬಿಡ ಕಣಮ್ಮ.
ಓಹೋ, ಏನ್ಲ ನಿಮ್ಮ ಹೌದಿದ್ರೆ ಮಾರುವಲ್ಲ, ನಿಮ್ಮ ತಂಗಿಯರ್ ಮಾರುವಲ್ಲ, ಏನ್ಲ ನೀನ್ ಬಂದಿರೋದು ನೀನು? ನನ್ನ ಹಾಟ್ಕಳ್ನೆ. ಹಾ, ಓ ಪಣ ಕಿಟ್ಕೊಂಡು ಗೆದ್ಬಿಟ್ಟು ಬಂದಿದೀಯಪ್ಪ, ಗೆದ್ಬಿಟ್ಟು ಆತ ನೀನು ಮದುವೆ ಮಾಡ್ಕೋಬೇಕಾ? ಥೂ, ನಿನ್ ಹೇಳ್ತಿ ಬೆಂಕಿ ಹಾಕ. ನಿನ್ನ ಮಗ್ಳಂಗವಳೆ, ಅವಳು ಮದುವೆ ನೀನು. ಎಂತ ಕಾಲ ಬಂದ್ಬಿಡ್ತಿ, ಎಂತ ಕಾಲ.
ಅದೇ ಕಮ್ಮ ಹೆಂಗಂದಿ, ನನ್ಗೆ ನಮ್ಮ ಕಮ್ಮಿ ಆಗಿದ್ದದು? ಹಾ ಈಗೇನಪ್ಪ ಎಲ್ಲಾರು ಕೂದಲುಗಳು ಉದುರ್ತವೆ, ಹಂಗೆ ನನಗೂ ಉದುರೋಗದೆ ಅದಕ್ಕೆ ನಾನು ಮುದುಕನ?
ಅಯ್ಯೋ ಗುಡ್ಸೋತಿ ನನ್ನ ಮಗನೇ, ನಮ್ಮ ಮುದುಕಲ್ದ ನೀನು ಹುಡುಗಲ್ಲ ನೀನು, ಹುಡುಗನ ನೀನು? ಬ್ಯಾಡ, ಬಾಯ ಮುಚ್ಕೊಂಡು ಹೊಂಟೋಗ್ಬಿಟ್ರೆ ಸರಿ ಆಯ್ತದೆ, ಇಲ್ಲ ಅಂದ್ರೆ ಮಾತ್ರ ನಿನ್ನ ಬಿಟ್ಟು ಕೊಡಕ್ಕಿಲ್ಲ ನಾವು. ಇದ್ರದ್ದು ನನ್ನ ಮಗ ನಿಮ್ಗೆಲ್ಲವ ಸಿಕ್ತಾ? ನಮ್ಮಪ್ಪ ಸಂಘ ಹಾಕೊಂಡ್ ಹಾಕೊಂಡ್ ಕೂತ್ಕೊತದೆ, ಇವ ಅಣ್ಣ ಸರಿ ಇಲ್ಲ, ಮೊದ್ಲು ಯಾರೆರಡು ಮದ್ವೆ ಆಗವ್ನೆ. ಆ ಹೋಯ ಗುಲಾಮ್ ನಮ್ಮ ಮಗನೇ, ಥೂ ನೀನು ಏಕೆ ಬೆಂಕಿ ಹಾಕವ್ನೆ, ನಾಚಿಕೆ ಮರ ಮರ್ಯಾದೆ ಬಿಡವಲ್ಲ, ಹೆಣ್ಣು ಮಕ್ಳಿಗೆ ಗೌರವ ಕೊಡೋದು ಬಿಟ್ಬಿಟ್ರು ನೀನು. ಆ
ಅಮ್ಮ ಇಬ್ರು ಮದುವೆ ಆಗಿವ್ನಿ, ಆಸ್ತಿ ಬೇಕನಮ್ಮ ಅಂತ ಜೋರಾಗವೆ ಆಸ್ತಿಗಳು, ಇನ್ನು ಇಬ್ರಾದ್ರೆ ಆಸ್ತಿ ಕೊಡ್ಬೋದು ಕಣಮ್ಮ ನಾನು.
ಚೆಂಗಲ್ ನನ್ನ ಮಗನೇ, ಚೆಂಗಲ್ ನನ್ನ ಮಗನೇ, ಓಹೋ ಅಂತ ಆಸ್ತಿ ಮಾಡ್ಬಿಟ್ಟಿದಿಲ್ಲ, ಅಂತ ಆಸ್ತಿ ಮಾಡ್ಬಿಟ್ಟು ಮಕ್ಕಳು ವಯಸ್ಸಿನವ್ರನ್ನೆಲ್ಲರೂ ನಿನ್ನ ಮದುವೆ ಆಗುವಂತ ಹೇಳ್ತಾರ. ಆ ನಡಿ, ನಿನ್ಗೆ ಯಾವ ನನ್ನ ಮಗ ಇನ್ನು ಮದುವೆ ಮಾಡ್ಕೊಡ್ತೀನಿ ಇವಳಂತ ಕೊಟ್ಟ ಅವನ ನಿನ್ನ ಎಲ್ಲರನ್ನು ಟೇಸಂಗ್ ಹಾಕ್ಸ್ತೇ ಹೋದ್ರೆ ನಾನು ಕ್ಯಾವಡಮ್ಮನಿ ಅಲ್ಲ.
ನನ್ನ ಬಗ್ಗೆ ನಿನಗೆ ಇನ್ನೂ ಗೊತ್ತಿಲ್ಲ. ನಾನು ಆಲಯ ಎರಡು ಸಲ ಜೈಲ್ಗೆ ಹೋಗ್ಬಿಟ್ಟು ಬಂದೀನಿ. ಬೇಕು ಅಂದ್ರೆ ನಿಮ್ಮ ಮೂರಾಳು ಇಲ್ಲ ಅಂದ್ಬಿಟ್ಟು ಹೋಗ್ಬಿಡ್ತೀನಿ ನಾನು.
ಓಹೋ, ಎದುರಿಸ್ತಾ ಇದ್ದೀರಾ? ಎದುರಿಸ್ತಾ ತಗೋ ಮೇಲೆ ದೊಣ್ಣೆ ಅವನು ಮಾಡ್ತೀನಿ ಇವನಿಗೆ.
ಅಮ್ಮ ಬ್ಯಾಡ ಕಣಮ್ಮ, ಬ್ಯಾಡ. ಸುಮ್ಮನೆ ನಾನು ಹುಡುಗಿ ನಾನು ಕಳಿಸ್ಕೊಟ್ಬಿಡು. ಇಲ್ಲ ಅಂದ್ಬಿಟ್ರೆ ಮಾತ್ರ ನಾನು ಸುಮ್ಮನೆ ಹಾಕಿಲ್ಲ.
ಇಷ್ಟೊತ್ತು ಗಂಟೆ ನಾನು ಹೆಡ್ತಿ ಅಂದ್ರೆ ಈಗ ನೀನು ಹುಡುಗಿ ಆಗ್ಬಿಟ್ಲಾ? ಥೂ ನನ್ನ ಮಗನೇ.
ಬ್ಯಾಡ ಕಣಮ್ಮ, ಕ್ವಾಪ ಹತ್ತಿಸ್ಬಿಡ ಕಣಮ್ಮ, ಬ್ಯಾಡ ಕಣಮ್ಮ. ಅಮ್ಮ ಬ್ಯಾಡ ಕಣಮ್ಮ, ನೀನು ಕ್ವಾಪ ಹತ್ತಿಸ್ಬಿಡ ಕಣಮ್ಮ, ನನಗೆ ಕ್ವಾಪ ಹತ್ತಿಸ್ತೆ ಅಂತೆ ನಾ ಸುಮ್ಮನೆ ಹಾಕಿಲ್ಲ.
ಮಡಿ ಏನ್ಲ ಮಡಿ, ಹೊಡ್ದಿಲ್ಲ ಹೆಂಗ್ಸ್ರು ಕೊಡೋರಂತ ಹೊಡ್ದಿಲ್ಲ ನೀನು? ಹಾ, ಅವ್ರಿಬ್ರನ್ನ ಎದುರಿಸ್ಕೊಂಡಿರ್ಬೇಕು. ಈ ಮುದುಕಿ ಬೊಗ್ಗಡ್ಕಿಲಕಲ್ಲ
ಬಮ್ಮ ಇದ್ದಾಗೆ ತೆಗ್ದು ಹಾಸ್ಬಿಟ್ಟ ನಿನ್ನ ಗದೆ ಒಳಗೆ.
ಅವಳಿಗೆ ಕೆಲ್ಸಿಲ್ಲ. ನಾನು ಸತ್ತಿ ಏನಾದ್ರು ತೋರಿಸಿ ಬಿಡ್ತೀನಿ ಕಲ ನಿನ್ಗೆ. ಕಿರಿಯರಾದ ಗೌರವ ಇಲ್ಲದೆ ಬಂದಾನೆ. ಅಮ್ಮ, ಅವ ಅಣ್ಣ ಕೈಯ ಮುದ್ದಾಕ್ಬಿಟ್ಟ. ಇಲ್ಲ ಕಲ ನನ್ನ ಮಗನೇ, ನನ್ನ ಮಗಳ ಮೇಲೆ ಕೈ ಮಡಗಕ್ಕೆ ನಿನ್ಗೆ ಎಷ್ಟ ಧೈರ್ಯ ನಿನ್ಗೆ? ನನ್ನ ಮಗ ಬಂದ್ಬಿಟ್ರೆ ನಿನ್ನ ಮೂಳಿರ್ಬಾರ್ದು ಮೂಳೆ ಹಂಗ್ ನುಂದಾಕ್ಬಿಡ್ತಾನೆ ನಿನ್ನವ.
ಏನಮ್ಮ ಅಮ್ಮನ ಮಗಳು ಸೇರ್ಕೊಂಡು ಡ್ರಾಮಾ ಮಾಡ್ತಾ ಇದ್ರೆ ಡ್ರಾಮವ? ನಾನು ಡ್ರಾಮಾ ನೋಡಕ್ ಹೋಗಿದ್ದೆ ನಾ ಬುಡಮ್ಮ ಜಾಗವ. ಓ ನಾಟಕ ಆಡ್ತಾಳೆ ಅಮ್ಮ, ನಾಟಕ.
ನನ್ನ ಮಗನೇ, ನಾಟ್ಕಿಟ್ಕ ಅಂದ್ರೆ ಚಪ್ಪಲ ಹುರಿಕಬೇಕು ನನ್ನ ಮಗನೇ.
ಮುಟ್ಟಮ್ಮ ನೋಡದ, ಮುಟ್ಟಮ್ಮ ಮುಟ್ಟಮ್ಮ ನೋಡದ ನೀನು. ನಿನ್ನಂತ ಎಷ್ಟು ಜನ ನೋಡಿದನಮ್ಮ ನಾನು.
ಬೇಕಲಾ ಇರ್ಲಾ, ಕಾಯ್ಕೊಂಡಿದ್ದೆ ನೀನು ಮಾಡ್ತೀನಿ ಈಗ.
ಏನು ಕಿಸಿ ಹಾಕಲ್ಲ ಕಣಮ್ಮ ಅಂತಾವು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.